ಆಗ್ತಾ ಇದೆ, ಅದಕ್ಕೆ ಏನಾದರೂ ಪ್ರತಿಕ್ರಿಯೆ ಕೊಡ್ತಾರೆ
ನೋಡ್ರಿ, ಸತೀಶ್ ಜಾರಕಿಹೊಳಿ ಹತಾಶ ಭಾವನೆಯಿಂದ ಸೋಲು ಒಪ್ಕೊಂಡಾರೆ. ಅಂಬಿ ಪಾಟೀಲ್ ನಾಳೆ ನನ್ನ ಹೆಂಡತಿ ತಮ್ಮ, ಅವನು ಸಣ್ಣಾಗಿದ್ದ ಮನೆಯಲ್ಲಿದ್ದಾನೆ, ಅವನ ಸಂಬಂಧ ಇಲ್ಲ. ನಾವೊಬ್ಬ ಯಾವ ರಾಜಕಾರಣದಲ್ಲಿ ಯಾವ ದೊಡ್ಡ ಉನ್ನತ ಸ್ಥಾನ ಇದ್ದಾನೋ ಯಾರೋ ಆಪ್ತ ಒಬ್ಬ ಕೆಲಸ ಮಾಡಬೇಕಾಗ್ತದೆ, ಅಷ್ಟು ಬಿಟ್ಟು ಅವ್ನ ಏನು ಸಂಬಂಧ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ಟೋಟಲ್ ಕೂಡ ಮುಗಿದೋಗಿ ಕತೆ ಅವ್ರದ್ದು. ಅವ್ರು ಎಲ್ಲಿ ಬೇಕಾದ್ರೆ ನಾನು ಈಗ ಮಧ್ಯಾಹ್ನ ನಾನು ರಾಜೀನಾಮೆ ಕೊಡೋ ವಿಚಾರ ಮಾಡಿದ್ದೀನಿ. ಕೊಟ್ಟ ನಂತರ ನಾವು ಮಧ್ಯಂತರ ಚುನಾವಣೆ ಮಾತ್ರ ಗೋಕಾಕ್ ಸ್ಪರ್ಧೆ ಮಾಡ್ತೇನೆ. ನೆಕ್ಸ್ಟ್ Election MK ಮಾಡಿ ಅಥವಾ ಎಣ್ಣೆ ಯಾವುದಕ್ಕೆ MK ಕ್ಷೇತ್ರ ಸ್ಪರ್ಧೆ ಮಾಡ್ತೇನೆ. ಈ ಬರುವ ಮಧ್ಯಂತರ ಚುನಾವಣೆ ಮಾತ್ರ ನಾನು ಗೋಕಾಕ್ ಅಂತಾರೆ. ಮುಂದಿನ ಚುನಾವಣೆ ಲಖನ್ ಜಾರಕಿಹೊಳಿ ಗೋಕಾಕ್ ಬಿಟ್ಟು ನಾನು MK ಕ್ಷೇತ್ರ ಸ್ಪರ್ಧೆ ಮಾಡ್ತೀನಿ.
ಈಗ ಬರೋ ಚುನಾವಣೆ ಒಳಗ ಸರ್, ಯಾವಾಗ ರಾಜೀನಾಮೆ ನಿರ್ಧಾರ
ನೇರವಾಗಿ ನಾನು ನೋಡ್ತೇನೆ ಈ ಸಲ. ನಾನು ಈಗ ಹೊಂಟು ಇವತ್ತು ಅದಕ್ಕೆ ಹೊಂಟಿನ. ನಮ್ಮ ನಾ ಆಕ್ಚುಲಿ ಕೊಡ್ಬೇಕಾಯ್ತು ಅವಾಗ ನಾನು ಬಹಳ ಮೊದಲು ಕೊಡ್ಬೇಕಾಯ್ತು.
ಲೋ ಅಲ್ಲಿ ಲೋಗೋ ಮ್ಯಾಗ ಲೋಗೋ ಮ್ಯಾಗ
ಶ್ರೀಮತಿ ಹೆಬ್ಬಾಳ್ಕರ್ ಮಾತಾಡೋದು ನಿಜ ಅದೇ, ತೋಳು ಬತ್ತೋಳ ಆಗಿದ್ದ ಪರಿಸ್ಥಿತಿ ನಮ್ಮ ಅದು ಒಪ್ಬೇಕು ಪಾಪ ಸುಮ್ಮಾಕಿ ಅದು ಪಾಪ ಅದು ಅಂದದ್ದು ನಿಜ ಅದೇ. ನಾವು ತೋಳು ಬ ತೋಳ ಅಂದದ್ದು ಕರೆ ಅದು ನಮಗೂ ಅದಕ್ಕೆ ಅನಿಸುತ್ತೆ.
ಅನಿಲ್, ಲೋಗೋ ಈ ಕಡೆ ತಿರುಗಿಸು.
ನಾವು ಒಬ್ಬ ರಾಜ ಕೂಡ ಯಾವಾಗ ಸಿದ್ಧ, ಬಟ್ ನಮ್ಮ ಸೀತೆ ನಮ್ಮ ಹಿಂಬಾಲಕ ಹೇಳ್ತಾರೆ ನಮ್ಮ ಶಾಸಕರು, ನೀವು ಒಬ್ಬ ಕೊಡಬೇಡ, ಕೊಟ್ಟರೆ ಒಂದು ಬಲ್ಕ್ ಹಾಕೊಂಡು ಅದಕ್ಕೆ ತಡ್ತೀನಿ ನಾನು. ಯಾವಾಗ ನಾ ಈಗ ಆಲ್ರೆಡಿ ಕೊಟ್ಟಂಗೈತೆ ನಾನು.
ಸರ್, ಇವತ್ತು ಒಬ್ಬರೇ ಕೊಡ್ತಾ ಇದಾರೆ? ಬೇರೆ?
ಇಲ್ಲ, ನಾ ಇಲ್ಲ, ನಮ್ಮ ಎಲ್ಲ ಶಾಸಕರು ಕೂಡಿ ಮೀಟಿಂಗ್ ಮಾಡಿ ನಾವು ನಿರ್ಣಯ ತಗೊಂಡಿವಿ. ನಾವು ತಾಂತ್ರಿಕವಾಗಿ ಮಾತ್ರ ಕಾಂಗ್ರೆಸ್ ಇದ್ದೇವೆ. ಮತ್ತೆ ಮತ್ತೆ ಸಂದರ್ಭ ಹೇಳ್ತೀನಲ್ಲ, ಮತ್ತೆ ಇನ್ನೊಂದು ಹೇಳ್ದ ನಿನ್ನೆ ಕತ್ತಲಲ್ಲಿ ಕಲ್ಲತ್ತ ಮೊನ್ನೆ ಒಂದು ಉದ್ದೇಶ ಇಟ್ಟದ, ನೀನು ಒಂದು ಅದಕ್ಕೆ ಕ್ಲಿಯರ್. ಅದಕ್ಕೆ ನಾವು ಹೇಳ್ತೀನಲ್ಲ, ಈ ಭಿನ್ನ ಮತ್ತೆ ಸ್ಟಾರ್ಟ್ ಮಾಡಕ್ಕೆ ನಾವು ಸತೀಶ್ ಜಾರಕಿಹೊಳಿ ಫಸ್ಟ್.
ಓಹೋ
ಬೇಕಾದ್ರೆ ನೀವು ಡಾಕ್ಟರ್ ಸುಧಾಕರ್ನ ಅವ್ರ ಫೋನ್ ಹಚ್ಚಿ ಕೇಳ್ಬೋದು ನೀವು.
ಹ್ಮ್
ನಾವು ಆರಾಮ ಮಂತ್ರಿಯಾಗಿ ಆರಾಮಿದ್ದೆ, ನನಗೆ ಜೋರ ತರಕಿಲ್ಲ.
ಅನಿಲ್, ಲೋಗೋ ಮೇಲೆ ಏರಿಸು. ಅನಿಲ್,
ನನ್ನ ಪಾಪ ನಂಗೆ ಒಬ್ಬ ಸಿದ್ದರಾಮಯ್ಯವರು ನಾವು ಸತೀಶ್ ಜಾರಕಿಹೊಳಿ ಒಂದು ಗೋಮುಖ ನೋಡಿ ನಾ ಮೋಸ ಹೋಗಿದ್ದಾನೆ. ನಾನು ಮೋಸ ಮಾಡೋ ಸತೀಶ್ ಜಾರಕಿಹೊಳಿ ಮತ್ತಾರು ಮಾಡಿಲ್ಲ.
ಓ
ನಾವು ಬಂದು ಮನೆ ಅಳ್ಕೋ ಕೂತ ಈ ಮಂತ್ರಿ ಆಗಿದ್ದ ಅನ್ಕೊಂಡು ಬೇಡ, ಬಹಳಷ್ಟು ಮುಂದೆ ರಾಜಕೀಯ ನಾವು ಹಿನ್ನಡೆ ಹಾಕಿದ ಮನೆತನಕ್ಕೆ ನಾವೇನಾದ್ರು ನಿರ್ಣಯ ತಗೊಂಡ್ ಸ್ಟಾರ್ಟ್ ಮಾಡವು ಸತೀಶ್ ಜಾರಕಿಹೊಳಿ ಭಿನ್ನ ಮತ್ತೆ ಸ್ಟಾರ್ಟ್ ಮಾಡವು. ಇವತ್ತು ಈಗ ಆಯ್ತು, ಕಳೆದ ಒಂದು ವಾರ ಹಿಂದೆ ಅದು ಅವರ ಜಜ್ಮೆಂಟ್ ಅವ್ರ ರಿಸರ್ವ್ ಇತ್ತು, ಭಾಳ ಸಂತೋಷ ಆಗಿದೆ. ಪಾಪ ಅನ್ಯಾಯವಾಗಿ ಅವ್ನಿಗೆ ರಾಜಕೀಯ ಉದ್ದೇಶದಿಂದ ಅವ್ರಿಗೆ ಕೇಸ್ ಸಿಗ್ತದೆ ಅಥವಾ ನ್ಯಾಯ ಸಿಗ್ತದೆ.
ಅನಿಲ್, ಲೋಗೋ ತಿರುಗಿಸಿ ಈ ಕಡೆ.
ಮುಂದಿನ ದಿನ ಸಹಿತ ಅವ್ರು ನಿರೂಪವಾಗಿ ಹೊರಬರ್ತದೆ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಅವರಿಗೆ ಧೈರ್ಯ ತುಂಬೋದಾಗ್ಲಿ ಇವತ್ತು ಭೇಟಿ ಮಾಡಿ.
ನಾವು ಆಲ್ರೆಡಿ ಸ್ವತಃ ಊರಿಗೆ ಹೋಗಿ ಒಳಗಿದ್ದಾಗ ಮನೆಗೆ ಹೋಗಿ ಹಾಸ್ಪಿಟಲ್ ಧೈರ್ಯ ತುಂಬಿದ್ದೆ. ಯಾವಾಗಲೂ ನಮ್ಮ ನಾಯಕ ಸಮಾಜ ಧೈರ್ಯ ತುಂಬುದೇನು ಜರುತ್ತಿಲ್ಲ, ಇದೆಲ್ಲ ಮಾಮೂಲು. ನಾವೇನು ಎಲ್ಲದಕ್ಕೂ ಕೆಟ್ಟಿದ್ದೇವೆ, ಅದೇನಿಲ್ಲ.
ಅಲ್ಲ, ಕೆಲವೊಂದಿಷ್ಟು ನಾಯಕರು ಈಗ ಇಂಥವ್ರಿಗೆಲ್ಲ ಟಾರ್ಗೆಟ್ ಮಾಡಿ ಹೊರಗೆ ಹಾಕ್ತಾರೆ.
ಮಾದೆಲ್ಲ ಏನ್ ಮಾಡೋದು, ಏನ್ ಮಾಡ್ಕೋದು? ಕಳೆದ ನಾವು ಸಾವಿರಾರು ವರ್ಷದಿಂದ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೋದು ಹೋರಾಟ ಮಾಡ್ಕೊಂಡು ಬಂದು ನಮ್ಮ ಸಮಾಜ ಹೋರಾಟ ಮಾಡೋದು ಒಂದೇ ಉದ್ದೇಶ. ಅದೇ ಅಂತ ಅದಕ್ಕೆ ಹೆದರುದಿಲ್ಲ ನಾವು.
ಅಲ್ಲ, ಬಹುತೇಕ DK Shivakumar ಅವರೇ ಟಾರ್ಗೆಟ್ ಮಾಡ್ಕೊಂಡು ಹಿಂಗೆಲ್ಲ ಸರ್ ಯಾಕೆ ಈ ತರ ರಾಜಕೀಯ ಮಾಡೋದು?
ಇಲ್ಲ, ಅದೇನು ಸಂಬಂಧ ಇಲ್ಲ, ಅದೇನಿಲ್ಲ, ಯಾರ ಬಗ್ಗೆ ಹೆಸರು ತಗೋಬೇಡ. ಈಗ ನಾವು ಅದು ಆಗಿದೆ, ಈಗ ಮುಂದಿನ ದಿನದಲ್ಲಿ ಅದನ್ನ ಮುಂದೆ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೇವೆ.
ಸರ್? ಈಗ ಅಂಬಿರಾಯ್ ಅವರ ವಿಚಾರ ಪ್ರಸ್ತಾಪ ಆಗ್ತಾ ಇದೆ, ನಿಜವಾಗ್ಲೂ
ಹ್ಮ್ ಹ್ಮ್.
ಅವರೇ ಟಾರ್ಗೆಟ್.
ಅದಕ್ಕೆ ತಾವು ತಮ್ಮ
ಅವ್ರಿಗೆ ಜಾಸ್ತಿ ಸ್ವಾತಂತ್ರ್ಯ.